ಖರ್ಜೂರ ಹಬ್ಬ ಇದು ಡೈಲಿ ಸಲಾರ್ನ ವಿಶೇಷ ಸುದ್ದಿ. ಸೌದಿ ಅರೇಬಿಯಾ ಮೂಲದ ಬಹೀರ್ ಎಂಬ ಹಸಿ ಖರ್ಜೂರ ತಳಿಯನ್ನು ರಾಜ್ಯದಲ್ಲೇ ಮೊದಲ ಬಾರಿಗೆ ಯುವ ಕೃಷಿಕರೊಬ್ಬರು ಬೆಳೆದು ಯಶಸ್ವಿಯಾಗಿದ್ದಾರೆ. ಮರಳುಗಾಡಿನಲ್ಲಿ ಮಾತ್ರ ಬೆಳೆಯುವ ಈ ಹೇರಳವಾದ ಪೌಷ್ಟಿಕಾಂಶವುಳ್ಳ ಈ ಖರ್ಜೂರವನ್ನು ರಾಜ್ಯದಲ್ಲಿಯೂ ಬೆಳೆಯಬಹುದು ಎಂಬುದನ್ನು ಗೌರಿಬಿದನೂರು ತಾಲೂಕಿನ ಸಾಗನಹಳ್ಳಿ ಯುವ ಕೃಷಿಕ ದಿವಾಕರ್ ಚೆನ್ನಪ್ಪ ಸಾಧಿಸಿದ್ದಾರೆ. ಎಂಎಸ್ಡಬ್ಲ್ಯೂ ಪದವೀಧರರಾಗಿರುವ ಇವರು ತಮ್ಮ ಎರಡು ಎಕರೆಗೆ ಶೇಕಡ ನೂರರಷ್ಟು ಸಾವಯವ ಖರ್ಜೂರ ಬೆಳೆದು ಫಸಲನ್ನು ಪಡೆದು ಆಶ್ಚರ್ಯ ಮೂಡಿಸಿದ್ದಾರೆ. ಮಾರುಕಟ್ಟೆಯಲ್ಲಿ ಸಿಗುವ ಹಸಿ ಹಾಗೂ ಒಣ ಖರ್ಜೂರಕ್ಕಿಂತ ತಾಜಾ ಹಾಗೂ ರುಚಿಕರವಾಗಿರುವ ಈ ಹಣ್ಣನ್ನು ಗಿಡದಿಂದ ಕಿತ್ತು ಹಾಗೇ ಸವಿಯಬಹುದು. ದಿವಾಕರ್ ರವರು ಕೃಷಿ ಬಗೆಗಿನ ಒಲವು, ರೈತರ ಪರಿಶ್ರಮದ ಅರಿವು ಮೂಡಿಸಲು ತೋಟದಿಂದ ನೇರವಾಗಿ ಗ್ರಾಹಕರಿಗೆ ಹಣ್ಣುಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಇದೇ ಆಗಸ್ಟ್ ಇಪ್ಪತ್ತೈದರ ಭಾನುವಾರದಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಸಾಗನಹಳ್ಳಿಯ ಮರಳಿ ಮಣ್ಣಿಗೆ ತೋಟದಲ್ಲಿ ಖರ್ಜೂರ ಹಬ್ಬವನ್ನು ಆಯೋಜಿಸಿದ್ದಾರೆ. ಆಸಕ್ತರು ಭೇಟಿ ನೀಡಿ ಎರಡು ಎಕರೆಯ ಖರ್ಜೂರ ಜಮೀನನ್ನು ಎತ್ತಿನ ಗಾಡಿಯಲ್ಲಿ ಸುತ್ತಿ ಹಾಗೂ ಕೊಯ್ಲಿಗೆ ಬಂದಿರುವ ಖರ್ಜೂರವನ್ನು ಕೀಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಇದರ ಜೊತೆಗೆ ಗ್ರಾಮೀಣ ಸೊಗಡನ್ನು ಅನುಭವಿಸಬಹುದು. ವಿಶೇಷ ವರದಿ ದೀಪ್ತಿ ಆರ್, ಕೋಲಾರ. ಇದು ಡೈಲಿ ಸಲಾರ್ನ ವಿಶೇಷ ಸುದ್ದಿ.
ನಾನು ಶ್ಯಾಮ್ ಸುಂದರ್ ಅಂತ, ಇಲ್ಲಿ ಮೈಸೂರು ಎನ್ ಐ ಇಲಿ professor and also work in green technologies. Today first time, I think, I am eating this type of dates. I am used to eat dates which are processed.
Raw dates. Dry dates.
ತುಂಬ ಚೆನ್ನಾಗಿದೆ. ಎರಡು ಬಾಯಲ್ಲಿದೆ ಈಗಾಗಲೇ. <laughs> And I hear that it also has some medicinal values ಅಂತೆಲ್ಲ, maybe lot of nutrition and other thing.
More nutritious than the
So Diwakar's Marali.
It's very sweet. It's very sweet and very crispy as well.
Yeah, it's very nice.
I love it.